Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಪೂಜ್ಯ ಶ್ರೀ ಶ್ರೀ ಸಿದ್ದಲಿಂಗ ಮಹಾಸ್ವಾಮಿಗಳು, ಶ್ರೀ ಪವಾಡ ಬಸವ ದೇವರ ಮಠ.
ಪೂಜ್ಯ ಶ್ರೀ ಶ್ರೀ ಸಿದ್ದಲಿಂಗ ಮಹಾಸ್ವಾಮಿಗಳು ನೆಲಮಂಗಲದ ಶ್ರೀ ಪವಾಡ ಬಸವಣ್ಣ ದೇವರ ಮಠದ ಈಗಿನ ಪೀಠಾಧಿಪತಿಗಳಾಗಿದ್ದಾರೆ. ಈ ಮಠವನ್ನು ಹದಿನೈದನೇ ಶತಮಾನದಲ್ಲಿ ಶ್ರೀ ತೋಂಟದ ಸಿದ್ಧಲಿಂಗೇಶ್ವರರ ಶಿಷ್ಯರಾದ ಶ್ರೀ ಬಸವಣ್ಣ ದೇವರು ನೆಲಮಂಗಲದಲ್ಲಿ ಸ್ಥಾಪಿಸಿದರು. ತೋಂಟದ ಸಿದ್ಧಲಿಂಗೇಶ್ವರರ ಧಾರ್ಮಿಕ ಕ್ರಾಂತಿಯಲ್ಲಿ ಸ್ಥಾಪಿತಗೊಂಡ ಮಠವಿದು. ಶ್ರೀ ಪವಾಡ ಬಸವಣ್ಣ ದೇವರ ಮಠ ತನ್ನದೇ ಐತಿಹ್ಯ ಹೊಂದಿದ್ದು ಶ್ರೀ ಪವಾಡ ಬಸವಣ್ಣ ದೇವರ ಮಠ ಎಂದೇ ಪ್ರಸಿದ್ಧವಾಗಿದೆ. ಶಿಕ್ಷಣಕ್ಕೆ ಒತ್ತು ಕೊಡುವ ಅಪೂರ್ವ ಮಠ ಇದಾಗಿದ್ದು ಉಚಿತ ವಿದ್ಯಾರ್ಥಿ ನಿಲಯದಿಂದ ಶೈಕ್ಷಣಿಕ ದಾಸೋಹ ನಡೆಸಲಾಗ್ತಿದೆ. ಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳಿಗೆ Zee Kannada News Veera Kannadiga Award ನೀಡಲು ನಮಗೆ ಹೆಮ್ಮೆಯಾಗುತ್ತಿದೆ.
ಗುರೂಜಿ, ಇವತ್ತು Zee Kannada News ವತಿಯಿಂದ ನಿಮ್ಗೆ ವೀರ ಕನ್ನಡಿಗ ಅವಾರ್ಡ್ ಸಿಕ್ಕಿದೆ, ಹೇಗೆ ಅನಿಸ್ತಾ ಇದೆ ಈ ಕ್ಷಣ?
ಇವತ್ತು ಜೀ ಕನ್ನಡ ವಾಹಿನಿಯಿಂದ ವೀರ ಕನ್ನಡಿಗ ಪ್ರಶಸ್ತಿ ಅಂತಕ್ಕಂಥದ್ದು ನಮಗೆ ಕೊಟ್ಟಿರ್ತಕ್ಕಂಥದ್ದು ಬಹಳ ಸಂತೋಷ. ಸಂತೋಷ ಅನ್ನೋದಕ್ಕಿಂತ ಜವಾಬ್ದಾರಿ ಜಾಸ್ತಿ.
ಹೌದು.
ಯಾಕೆ ಅಂತಂದರೆ ಒಬ್ಬರು ಕೆಲಸ ಮಾಡೋರನ್ನ ಗುರುತಿಸ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಪ್ರತಿ ವರ್ಷ ನಮ್ಮ ಮಠದಲ್ಲಿ ಸಾಕಷ್ಟು ವೇದಿಕೆ ಮುಖಾಂತರ ಸಮಾಜಮುಖಿಯಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಮಹನೀಯರನ್ನು ಗೌರವಿಸೋದ್ರಲ್ಲಿ ನಮಗೆ ಬಹಳ ಸಂತೋಷ ಮತ್ತು ಉತ್ಸಾಹ ಆಗ್ತದೆ. ಇವತ್ತು ಒಂದು ದೊಡ್ಡ ಸಂಸ್ಥೆ ಝೀ ವಾಹಿನಿಯಿಂದ ನಮ್ಮನ್ನು ಗುರುತಿಸಿ ಇವತ್ತು ವೀರ ಕನ್ನಡಿಗ ಅಂತಕ್ಕಂಥ ಪ್ರಶಸ್ತಿ ಕೊಡ್ತಕ್ಕಂಥದ್ದು ನೋಡಿದಾಗ ನಮಗೊಂದು ಕಡೆ ಜವಾಬ್ದಾರಿ ಹೆಚ್ಚಿಗೆ ಮಾಡ್ತಕ್ಕಂಥದ್ದು ಆಗ್ತದೆ. ಯಾಕೆ ಅಂತಂದರೆ ಕೆಲಸ ಮಾಡೋರಿಗೆ ಉತ್ಸಾಹ ತುಂಬೋದ್ರ ಜೊತೆಗೆ ಜವಾಬ್ದಾರಿ ತುಂಬತಕ್ಕಂಥ ಕೆಲಸ ಆಗಿದೆ. ಏನೋ ಜವಾಬ್ದಾರಿ ಅಂತಂತಂದರೆ, ನನ್ನ ಅಭಿಪ್ರಾಯ ನೀವು ಇನ್ನೂ ಕೆಲಸ ಮಾಡ್ತಿರೋದು ಕಮ್ಮಿ, ನೀವು ಇನ್ನೂ ಜಾಸ್ತಿ ಕೆಲಸ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಆ ಝೀ ಕುಟುಂಬದಿಂದ ಇವತ್ತೊಂದು ವೀರ ಕನ್ನಡಿಗ ಅವಾರ್ಡ್ ಕೊಟ್ಟಿರ್ತಕ್ಕಂಥದ್ದು ಸಂತೋಷ. ಇದಕ್ಕೆ ಪೂರಕವಾಗಿ ನಮ್ಮ ಕಾರ್ತಿಕ್ ಭಾಳ ಸಾರಿ ಒತ್ತಡ ಮಾಡ್ತಾ ಇದ್ದ ನಮ್ಮ ಹುಡುಗ, ಬೇಡಪ್ಪ ನಮಗಿಂತ ಒಳ್ಳೆ ಕೆಲಸ ಮಾಡಿರ್ತಕ್ಕಂಥವ್ರು ನಮ್ಮ ನೆಲಮಂಗಲ ತಾಲೂಕಲ್ಲಿ ಉತ್ತಮವಾಗಿರ್ತಕ್ಕಂಥವ್ರು ಇದ್ದಾರೆ, ಅವ್ರಿಗೆ ಕೊಡೋಣಪ್ಪ, ಮುಂದಿನ ವರ್ಷ ನೋಡೋಣ ಅಂತಂತ ಸಾಕಷ್ಟು ಸತಿ ಹೇಳ್ದೆ. ಇಲ್ಲ ಬುದ್ಧಿ, ಇಲ್ಲ ಬುದ್ಧಿ ಸ್ವಾಮೀಜಿ, ನೀವು ಬರಲೇಬೇಕು ಬರಲೇಬೇಕು ಅಂತಕ್ಕಂಥದ್ದು ನಮ್ಮ ಕಾರ್ತಿಕ್ನ ಒತ್ತಡಕ್ಕೆ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥದ್ದು. ಕಾರಣ ನಮ್ಮ ಹುಡುಗ ಬಹಳ ಉತ್ತಮವಾಗಿರ್ತಕ್ಕಂಥ ನೆಲಮಂಗಲ ತಾಲೂಕಲ್ಲಿ ಒಳ್ಳೆ ಸೇವೆ ಮಾಡ್ತಾ ಇದ್ದಾನೆ. ಆ ಝೀ ನ್ಯೂಸಿನ ಒಬ್ಬ ಅಂಗ ವರದಿಗಾರನಾಗಿ ಬಹಳ ಉತ್ತಮವಾಗಿರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾನೆ. ಅವನಿಗೋಸ್ಕರ ಇವತ್ತು ಬಂದಿದ್ದೀವಿ. ಈ ನಮ್ಮ ಪ್ರಶಸ್ತಿ ಯಾರಿಗಪ್ಪ ಅಂತಂದರೆ ಈ ಕಾರ್ತಿಕನಿಗೆ ಕೊಡ್ತಕ್ಕಂಥದ್ದು ಅಂತಕ್ಕಂಥದ್ದು ಸಮರ್ಪಣೆ ಮಾಡ್ತೀನಿ. ಇನ್ನು ಉತ್ತಮವಾಗಿರ್ತಕ್ಕಂಥ ಕೆಲಸ ಮಾಡಲಿ ನಮ್ಮ ಕಾರ್ತಿಕ್ ಅಂತ ಹೇಳೋದಕ್ಕೆ ಸಂತೋಷ ಆಗ್ತದೆ.
ಜೀ ಕನ್ನಡ ವಾಹಿನಿಯಿಂದ ನಿಮಗೆ ವೀರ ಕನ್ನಡಿಗ ಅವಾರ್ಡ್ ಸಿಕ್ಕಿರೋದಕ್ಕೆ ಶುಭಾಶಯ.
ಧನ್ಯವಾದಗಳು ಕಣ್ರಮ್ಮ.